Excuse me.
Madam, ಸಾಕಷ್ಟು ಧಾರಾವಾಹಿಗಳನ್ನ ಪ್ರೊಡ್ಯೂಸ್ ಮಾಡಿದ್ರಿ. ಈಗ ಮೊಟ್ಟ ಮೊದಲ ಬಾರಿಗೆ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ.
ಹ್ಞೂ.
ಒಂದು ಎಕ್ಸ್ಪೀರಿಯನ್ಸ್ ಏನು ಚೇಂಜ್ ಓವರ್ ಇದೆ?
ಆ್ಯಕ್ಚುಲಿ ನಾನೀಗ ಕರೆಂಟ್ಲಿ 3 ಧಾರಾವಾಹಿ ಪ್ರೊಡಕ್ಷನ್ ಮಾಡ್ತಾಯಿದ್ದೀವಿ. So I was quite busy. ಸಿನಿಮಾದು ಅಷ್ಟು ಐಡಿಯಾ ಇರಲಿಲ್ಲ. ಇನ್ಫ್ಯಾಕ್ಟ್ ರಮೇಶ್ ಇಂದಿರಾ ಅವರು ಈ ಕತೆ ಮಾಡ್ಕೊಂಡು ಬಂದು ನನಗೆ ಕತೆ ಹೇಳಿದಾಗ I was so excited and ಒಂದು ಫ್ರೆಶ್ನೆಸ್ ಇದೆ ಮತ್ತು ಇವತ್ತಿನ ಜನ್ರೇಷನ್ಗೆ ನಾವು ರಿಲೇಟ್ ಆಗುವಂಥ ಕತೆ ಮಾಡಿದ್ದೀವಿ ಅಂತ ನನಗನ್ನಿಸ್ತು. So I thought why not, ಇದೊಂದು ಪ್ರಯತ್ನ ಮಾಡೋಣ ಅಂತ. ಅದರ ಜೊತೆಗೆ ಏನಂದರೆ ನಮಗೆ ಜಗ್ಗೇಶ್ ಸರ್ ಅವರ ಒಂದು ಸಪೋರ್ಟು, ಅವ್ರು ಈ ಪಾತ್ರಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು. ಸೊ ಅವ್ರಿಗೆ ಹೋಗಿ ರಮೇಶ್ ಅವ್ರ ಕತೆ ಹೇಳಿದಾಗ he was very excited. So that was the first step ನನಗೆ, ಓಕೆ ಸಿನಿಮಾ ಮಾಡ್ಬೋದು ಅಂತ ಅನಿಸಿ ಅಲ್ಲಿಂದ ಮುಂದುವರೆದ ಮೇಲೆ ನಾವು ಯಾರಿಗೆ ನಮಗೆ ಅಸೋಸಿಯೇಟ್ ಆಗುವಂಥ ಟೆಕ್ನಿಷಿಯನ್ಸ್ ಇರ್ಬೋದು, ಬೇರೆ ನಟರು ಇರ್ಬೋದು, ಯಾರಿಗೆ ನಾವು ಹೋಗಿ ಕತೆ ಹೇಳಿದಾಗ ಅವರಲ್ಲಾಗೋ ಒಂದು ಎಕ್ಸೈಟ್ಮೆಂಟ್ ನನಗೆ ಕಾನ್ಫಿಡೆನ್ಸ್ ಕೊಡ್ತು, ಓಕೆ ಈ ಸಿನಿಮಾ ಮಾಡಬೇಕು ಅಂತ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ನಾನು ಕೈ ಹಾಕಿದ್ದೀನಿ. ಇದು ಮೊದಲನೇ ಪ್ರೊಡಕ್ಷನ್ನು, ಪ್ರೀಮಿಯರ್ ಪದ್ಮಿನಿ ಅಂತ ಟೈಟ್ಲ್ ಇಟ್ಟಿದ್ದೀವಿ. ಸೊ ನೋಡೋಣ, I am very excited.
So ಮೊದಲನೇ ಸಿನಿಮಾ ಒಳ್ಳೆ ಸ್ಕ್ರಿಪ್ಟ್, ಎಲ್ಲ ಲೆಜೆಂಡ್ರಿ ಆ್ಯಕ್ಟರ್ಸ್ಗಳು ಸಿನಿಮಾದಲ್ಲಿದ್ದಾರೆ. ಸೊ ಸಿನಿಮಾ ಗೆಲ್ಲುತ್ತೆ ಅನ್ನೋದು ಹೇಳ್ಬೋದು.
<laughs> ಸಿನಿಮಾ ಗೆಲ್ಲುತ್ತೆ ಅದೆಲ್ಲ ನಂಗೆ ಇನ್ನೂ ಐಡಿಯಾ ಇಲ್ಲ, because ನಮಗೆ ಸೀರಿಯಲ್ ಮಾಡಿ ನನಗೆ ಇವಾಗ ಒಂದು 10 ವರ್ಷ ಆಯಿತು ನಾನು ಪ್ರೊಡಕ್ಷನ್ ಶುರು ಮಾಡಿ. ಈಗ ಒಂದು ಐಡಿಯಾ ಸಿಗ್ತಿದೆ, ಓಕೆ ಹೆಂಗೆ ಸೀರಿಯಲ್ ವರ್ಕ್ ಆಗತ್ತೆ ಅಂತ. ಸೊ ಸಿನಿಮಾ ಇದು ಮೊದಲನೇ ಸ್ಟೆಪ್ ಅಲ್ವಾ, ಸೊ ಮಾಡಿ ಕಲಿಯೋದಿದೆ, ತಿಳ್ಕೊಳ್ಳೋದಿದೆ, ನೋಡೋಣ ನಮ್ಮ ಬೆಸ್ಟ್ ಎಫರ್ಟ್ಸ್ ಹಾಕಿ ಮಾಡೋದು, ಅದು ರಿಸಲ್ಟ್ ಬಿಟ್ಟಿದ್ದು, ಅದನ್ನ ನೋಡಿ ಕಲಿಯೋದಷ್ಟೇ.
Thank you.
Thank you.
Pramod, come.